ತಾರ್ಕಿಕ ಹಂತಕ್ಕೆ ಹೋಗುವವರೆಗೂ ಕೂಡ ಹೋರಾಟವನ್ನು ಮಾಡ್ತೇವೆ. ಬೆಳಗಾವಿಯಲ್ಲಿ ಮಾಜಿ ಸಚಿವ Aravind Limbavali ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರೇ, ನೀವು ಮಾಡಿದ ಸಮಿತಿಯಿಂದ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಪಕ್ಷ ವಿರೋಧಿ ಕೆಲಸ ಮಾಡಿದರೂ ಕೂಡ ಕ್ರಮ ತೆಗೆದುಕೊಳ್ಳಿಲ್ಲ. ಜನಪರ ಕೆಲಸ ಮಾಡ್ತಿರುವಂಥ ಯತ್ನಾಳ್ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಿ. ನೀವು ಹೊಂದಾಣಿಕೆ ರಾಜಕಾರಣ ಬಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ, ದಾವಣಗೆರೆಯ ಕಾರ್ಯಕ್ರಮವನ್ನು ನಿಲ್ಲಿಸುವಂಥ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ನಾಳೆ ದೆಹಲಿಗೆ ಹೋಗಿ ಸದನ ಸಮಿತಿಯನ್ನು ಭೇಟಿ ಮಾಡಿ ಬರ್ತೀವಿ. ಸದನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಹೋರಾಟ ಮಾಡ್ತಾರೆ ಹೀಗಂತ Aravind Limbavali ಹೇಳಿದ್ದಾರೆ. ಅಲ್ಲಿಗೆ ನೋಡಿ, ಎಲ್ಲರ ಮಾತುಗಳನ್ನು ಒಮ್ಮೆ ನೋಡಿಕೊಂಡ್ರೆ ಒಂದು ಕಡೆ ದೆಹಲಿಗೆ ಹೋಗಿ ವರದಿಯನ್ನು ಸಲ್ಲಿಸಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ವರದಿಯನ್ನು ಸಲ್ಲಿಸ್ತೀವಿ, ಹೈಕಮಾಂಡ್ ಗಮನಕ್ಕೆ ತರ್ತೀವಿ. ಹೈಕಮಾಂಡ್ ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಳುತ್ತಾ, ಬಣಬಡಿದಾಟದ ನಡುವೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದಂಥ ಒಂದು ಪ್ರಬಲವಾದ ರಾಜಕೀಯ ಪಕ್ಷ ಬಿ ಜೆ ಪಿ ಎರಡು ಹೋಳಾಗಿ, ಎರಡು ಬಣವಾಗಿ, ಎರಡು ಗುಂಪಾಗಿ ತನ್ನ ಶಕ್ತಿಯನ್ನು ಕಳೆದುಕೊಳ್ತಾ ಇದೆ ಅಂತ ಹೇಳಿ ಹೈಕಮಾಂಡ್ ಮನವರಿಕೆ ಮಾಡಿಕೊಳ್ಳುತ್ತಾ, ಮನವರಿಕೆ ಮಾಡಿಕೊಂಡಿದ್ದೆ ಆದರೆ ಈ ಎರಡು ಬಣಗಳನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಏನು ಕ್ರಮ ತೆಗೆದುಕೊಳ್ಳುತ್ತೆ? ಎರಡು ಬಣಗಳನ್ನು ಕೈ ಕೈ ಹಿಡ್ಕೊಂಡು ಹೋಗುವಂತೆ ಮಾಡುವಂಥ ಅವಕಾಶ ಹೈಕಮಾಂಡ್ ಮುಂದೆ ಕಾಣಿಸ್ತಾ ಇದೆಯಾ? ಯಾಕೆಂದರೆ ಯಾವ ಕಾರಣಕ್ಕೂ ಒಂದಾಗಿ ಹೋಗುವಂಥ ಪ್ರಶ್ನೆ ಇಲ್ಲಿ ಕಾಣಿಸ್ತಾ ಇಲ್ಲ. ನಾವು ದಾವಣಗೆರೆ ಸಮಾವೇಶನ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಪ್ರತ್ಯೇಕವಾಗಿ ಹೋರಾಟ ಮಾಡಲಿಕ್ಕೆ ವಿಜಯೇಂದ್ರ ಹಿಂದೇಟು ಹಾಕ್ತಾ ಇದ್ದಾರೆ. ಯಾಕೆಂದರೆ ಹೋರಾಟ ಶುರು ಮಾಡಿದ್ದು ಈ ತಂಡ, ಇದನ್ನೇ ಹಿಂಬಾಲಿಸಿ ಮಾಡಿದ್ರೆ ಎಲ್ಲೊಂದು ಕಡೆ ಮುಜುಗರ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಹೋರಾಟಕ್ಕೂ ಇಳಿತಾ ಇಲ್ಲ, ಇತ್ತ ನಿರ್ಲಿಪ್ತವಾಗಿ ಇರೋಕ್ಕೂ ಆಗ್ತಾ ಇಲ್ಲ. ಇಂಥದ್ದೊಂದು ಕ್ಲಿಷ್ಟಕರ ಸಂಗತಿ ಬಿ ಜೆ ಪಿಯಲ್ಲಿದೆ. B J P high command ಇದಕ್ಕೆ ಮದ್ದರಿಯುತ್ತಾ, ನಾಯಕರನ್ನು ಒಗ್ಗೂಡಿಸುತ್ತಾ ನೋಡಬೇಕಾಗಿದೆ. ಬಟ್ Aravind Limbavali ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಅದೇ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ನಾವು ಯಾವ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ ಎನ್ನುವ ಸಂದೇಶವನ್ನು ಬೆಳಗಾವಿ ನೆಲದಿಂದ ಹೇಳಿದ್ದಾರೆ.
ನಾವೇನು ಸಮಿತಿ ಮಾಡಿದ್ದೀರಾ? ಅನಗತ್ಯವಾಗಿ ನೀವು ಗೊಂದಲವನ್ನು ಸೃಷ್ಟಿ ಮಾಡದೆ ಯತ್ನಾಳ್ ಅವ್ರನ್ನ ಶಿಸ್ತು ಕ್ರಮ ಕೈಗೊಳ್ತೇವೆ. ಯಾರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ, ಎಸ್ ಸೋಮಶೇಖರ್ ಅವರು ಹೋಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿದ್ದೀನಿ ಅಂತ ಓಪನ್ ಆಗಿ ಹೇಳ್ತಾರೆ.
ಜನಪರ ಹೋರಾಟಕ್ಕಿಳಿದಿರ್ತಕ್ಕಂಥ ಯತ್ನಾಳ್ ನೇತೃತ್ವದ ತಂಡದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೀರಿ. ನಾವು ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ಕ್ರಮ ಕೈ ಹೋರಾಟವನ್ನು ಕೈಗೊಳ್ಕೊಂಡು ಪಕ್ಷವನ್ನು ಬಲಪಡಿಸುವುದರ ಜೊತೆಗೆ ಜನಸಾಮಾನ್ಯರ ಸಮಸ್ಯೆ ಸ್ಪಂದಿಸ್ತಾ ಇದ್ದೀವಿ. ಸೊ ಹಾಗಾಗಿ ಆ ಥರದ ಯೋಚನೆ ಬಿಟ್ಟು ದಯವಿಟ್ಟು ಹೊಂದಾಣಿಕೆ ರಾಜಕಾರಣ ಬಿಟ್ಟು ಇನ್ಯಾವುದೋ ಕಾರಣಕ್ಕೆ ಈ ಬಿ ಜೆ ಪಿಯ ಹೋರಾಟ ಒಂದಾನೊಂದು ಕಾಲದಿಂದ ನಾನು ಅನೇಕ ವರ್ಷಗಳಿಂದ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಯತ್ನಾಳ್ ಅವರು ಈ ಭಾಗದಲ್ಲಿ ಪಕ್ಷವನ್ನು ಕಟ್ಟಿರ್ತಕ್ಕಂಥ ನಮ್ಮ ಹಿರಿಯ ನಾಯಕರು ಸಿದ್ದೇಶ್ ಅವ್ರ ಬಗ್ಗೆ ಹೇಳಿದರು. ಆಗಿನ ದಿನಗಳಲ್ಲಿ ತಂದೆಯವರು ಎಂ ಪಿ ಆದ ನಂತರ ಮಧ್ಯ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಬೆಳೆಯೋದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ನಾಯಕರು. ಇದೆಲ್ಲ ಮುಗಿಬೇಕಲ್ಲ ನಮ್ಮದು ಜನಜಾಗೃತಿ ಇನ್ನು ಅನೇಕ ಜಿಲ್ಲೆಗಳಿಗೆ ಹೋಗೋದಿದೆ, ಆಗಿರ್ತಕ್ಕಂಥ ಎಲ್ಲ ಕಡೆ ಕರೀತಾ ಇದ್ದಾರೆ ಈಗ. ಅದೆಲ್ಲ ಅದೆಲ್ಲ ಮುಗಿದ ನಂತರ ಮುಂದಿನ ದಾವಣಗೆರೆ ಡೇಟಲ್ಲಿ ತೀರ್ಮಾನ.
ದಾವಣಗೆರೆಯಲ್ಲೂ ತಡೆಯುವ ಪ್ರಯತ್ನ ಆಗ್ಬೋದಾ ಸರ್? ಯಾಕಂದ್ರೆ ಈಗ
ಪಿ ಸಿಗೆ ನಾವು ಹೋಗ್ತಾ ಇರೋದು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ ಹೋಗ್ತಾ ಇದ್ದೀವಿ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯವರೆಗೂ ನಮ್ಮ ಒಳಗಿನ ಸಮಸ್ಯೆಗೂ ಏನು ಸಂಬಂಧ ಇದೆ? ಒಳಗಿನ ಸಮಸ್ಯೆ ಬಗ್ಗೆ ಆದವರು ಸ್ಥಾನದಲ್ಲಿ ಕೂತಿರೋರು ಅವ್ರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ.
ವಿಜೇಂದ್ರ ಅಂದ್ರೆ ಸ್ವಾಗತ ಮಾಡ್ತೀರಾ ಸರ್?
ಇಲ್ಲ, ಹಂಗೆ ಹೇಳಲಿಲ್ಲ. ಒಬ್ಬರೇ ಹೋಗಂಗಿಲ್ಲ ಅಂತ ಹೇಳಿದಾರೆ ಅವರು, ಒಬ್ಬರೇ ಹೋಗಲ್ಲ ಅಂತ ಹೇಳಿದ್ದಾರೆ. ಅಲ್ಲಣ್ಣ, ಅವ್ರು ಕರೀಲಿ ನೋಡೋಣ, ಕರೀಲಿಲ್ಲ.
ಸರ್, ನಿಮ್ಮ ವಿರುದ್ಧ ಪಕ್ಷ
ಇಲ್ಲ, ಯಾರು ಮಾತಾಡ?
ಅಧ್ಯಕ್ಷರಿಗೆ ತಾವೇನು ಸಮಿತಿ ಮಾಡಿದ್ದೀರಾ, ಅನಗತ್ಯವಾಗಿ ನೀವು ಗೊಂದಲವನ್ನು ಸೃಷ್ಟಿ ಮಾಡದೆ ಯತ್ನಾಳ್ ಅವ್ರನ್ನ ಶಿಸ್ತು ಕ್ರಮ ಕೈಗೊಳ್ತೇವೆ. ಯಾರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ, ಎಸ್ ಸೋಮಶೇಖರ್ ಅವರು ಹೋಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿದ್ದೀನಿ ಅಂತ ಓಪನ್ ಆಗಿ ಹೇಳ್ತಾರೆ. ಜನಪರ ಹೋರಾಟಕ್ಕಿಳಿದಿರ್ತಕ್ಕಂಥ ಯತ್ನಾಳ್ ನೇತೃತ್ವದ ತಂಡದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೀರಿ. ನಾವು ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ಕ್ರಮ ಕೈ ಹೋರಾಟವನ್ನು ಕೈಗೊಳ್ಕೊಂಡು ಪಕ್ಷವನ್ನು ಬಲಪಡಿಸುವುದರ ಜೊತೆಗೆ ಜನಸಾಮಾನ್ಯರ ಸಮಸ್ಯೆ ಸ್ಪಂದಿಸ್ತಾ ಇದ್ದೀವಿ. ಸೊ ಹಾಗಾಗಿ ಆ ಥರದ ಯೋಚನೆ ಬಿಟ್ಟು.